ಡ್ರೈವಿಂಗ್ ಅಂದ್ರೆತುಂಬಾಇಷ್ಟ. ಹೌದು, ಏಯ್ಟೀನ್ ಇದೆಯಲ್ಲ, ಫೈವ್ ಎಕ್ಸೆಲ್ ಟೈಲರ್ ಗೋಸ್ಕರ ಹೈವೇ ಟ್ರಿಪ್ಪರ್ ಅಂಡ್ ಟೈಲರ್ ಗಾಡಿ ಅಂತಾರೆ ಇದಕ್ಕೆ.
ಹಾಂ
ಆ ಥರ ಅದೆಲ್ಲ ಸಿಸ್ಟಮ್ ಕೊಟ್ಟಿಲ್ಲವಲ್ಲ ಮಹೇಂದ್ರ ಒಳಗೆ.
ಹಾಂ ಅಂದರೆ
ಎರಡೂವರೆ ಲಕ್ಷ ರಿಪೋರ್ಟ್ ಕನ್ಫರ್ಮ್.
ರವಿ ಪ್ರಕಾಶ್ ಬಾಯ್, welcome ಬಾಯ್.
ನಮಸ್ತೆ ಸರ್.
ಹಾಂ, ನಿಮ್ದು ಯಾವ ಊರು?
ನಮ್ಮದು ಬಾಲ್ಕೋಟ್ ಡಿಸ್ಟಿಕ್ ಬಾದಾಮಿ, ನಮ್ಮದು ವರ್ಲ್ಡ್ ಫೇಮಸ್ ಬಾದಾಮಿ ಗೊತ್ತಲ್ಲ, ಸ್ಕೂಲ್ ಒಳಗೆಲ್ಲ ಓದಿದ್ದೀರಲ್ಲ, ಬಾದಾಮಿನೇ ನಮ್ಮೂರು.
ಹಾಂ ಹಾಂ ಗೊತ್ತಾಯ್ತು. ಹಾಂ ಹಾಂ ನಿಮಗೆ ಇವಾಗ ಎಷ್ಟು ವರ್ಷ?
ಇವಾಗ ನಮಗೆ ತರ್ಟಿ ಟೂ.
ಹಾಂ, ಎಷ್ಟು ವರ್ಷ ಇರುವಾಗ ನೀವು ಡ್ರೈವಿಂಗ್ ಫೀಲ್ಡಿಗೆ ಬಂದಿರೋದು?
ನಾನೆಲ್ಲ ಫಿಫ್ಟೀನ್ ಇಯರ್ಸ್ಗೆ ಡ್ರೈವಿಂಗನ್ನು ಅದು ತುಂಬ ಇಷ್ಟ, ಡ್ರೈವಿಂಗ್ ಅಂದರೆ ತುಂಬ ಇಷ್ಟ, ಅದಕ್ಕೆ ಬಂದಿರೋದನ್ನು ಅದೇ ಮಾಡ್ತಾ ಇರೋದು.
ಹಾಂ ಹಾಂ ಯಾಕೆ? ಹಾಂ, ಅದಕ್ಕೆ ಬಂದಿರೋದು. ಹಾಂ ಹಾಂ ಹಾಂ
ಸುಮಾರು ಹದಿನಾರು ವರ್ಷ ಆಯ್ತು ನಾನು ಡ್ರೈವಿಂಗ್ ಮಾಡೋಂತು. ಸ್ಕೂಲೆಲ್ಲ ಡ್ರಾಪ್ ಮಾಡಿಬಿಟ್ವಿ ನಾವು, S S L C drop out.
ಅಣ್ಣ, ಸಿಗ್ನಲಲ್ಲಿ ಯಾವುದು?
ಅಣ್ಣ ಇದು Tata Signa double five thirty S Tata
ಹಾಂ,
ಇದರಲ್ಲಿ six point seven litre engine ಅಂದ್ರೆ six thousand seven hundred C C engine, three hundred H P horse power, one thousand one hundred newton meter torque ಮತ್ತೆ ಸಿಕ್ಸ್ ಸಿಲಿಂಡರ್ ಇಂಜಿನ್ ಇದೆ.
ಟೈರ್ ಯಾವ್ದು ಹಾಕ್ತೀರಿ?
tyre, J K tyre, J ಕೆದಲ್ಲಿ ರೇಡಲ್.
J ಕೆದಲ್ಲಿ ಯಾವುದು? ಅದೇ ಯಾವುದು two ninety five bar ninety ಟ್ವೆಂಟಿನಾ?
ಹಾಂ ಹಾಂ ಇಲ್ಲ ಇಲ್ಲ ನಡೆಯಲ್ಲ, ಹೆವಿ ಅಲ್ಲ ನಡೆಯಲ್ಲ.
ನಾರ್ಮಲ್ ಟೈರ್ ಆಗಲ್ವಾ? ಹಾಂ ಹಾಂ ಇದು ಏಯ್ಟೀನ್ ಮೀಟ್ರ್ ಟ್ರೈಲರಾ?
ಹೌದು, ಏಯ್ಟೀನ್ ಇದೆಯಲ್ಲ, ಫೈವ್ ಎಕ್ಸೆಲ್ ಟೈಲರ್.
ಹಾಂ, ಇದು ಸಿಂಗಲ್ ಕ್ರೌನಾ?
ಹಾಂ ಹೌದು ಸರ್, ಇದು ಸಿಂಗಲ್ ಕ್ರೌನ್ ಬಂದು.
ಇದು ಸಿಂಗಲ್ ಕ್ರೌನಿಗೆ ಡಬಲ್ ಕ್ರೌನಿಗೆ ಏನು ವ್ಯತ್ಯಾಸ ಇರುತ್ತೆ?
ಸಿಂಗಲ್ ಕ್ರೌನ್ ಡಬಲ್ ಕ್ರೌನ್ಗೆ ವ್ಯತ್ಯಾಸ ಅಂದ್ರೆ ಸರ್, ಅದು ಟನ್ನೇಜ್ ಕೆಪಾಸಿಟಿ ಇರುತ್ತೆ, ಸಿ ಸಿ ಜಾಸ್ತಿ ಇರುತ್ತೆ.
ಹಾಂ
ಈ ಸಿ ಸಿ ಬಂದು ಡಬಲ್ ಫೈವ್ ತರ್ಟಿ ಎಸ್ ಅಲ್ಲ, ಹೀಗಾಗಿ ಸಿಂಗಲ್ ಕ್ರೌನೇ ಬರೋದಿದೆ.
ಹಾಂ
ಟೋಟ್ಲಿ ಫೈವ್ ಎಕ್ಸೆಲ್ ಬರುತ್ತೆ.
ಫೈವ್ ಎಕ್ಸೆಲ್ ಬರುತ್ತೆ.
ಹಾಂ
ಇಲ್ಲಿ ಆಯಿಲ್ ಟ್ಯಾಂಕ್ ಇದೆಯಲ್ಲ, ಏನಕ್ಕೆ ವರ್ಕ್ ಆಗುತ್ತೆ?
ಹಾಂ ಇದು ಹೈಡ್ರಾಲಿಕ್ ಆಯಿಲ್ ಬರುತ್ತೆ.
ಹಾಂ
ಇದು ಹಂಡ್ರೆಡ್ ಲೀಟರ್ಸ್ ಕೆಪಾಸಿಟಿ.
ಹಾಂ
ಹಾಂ ಅಂದರೆ ಜಾಕು ಲಿಫ್ಟ್ ಆಗಬೇಕಲ್ಲ, ಮಿನಿಮಮ್ ಹಂಡ್ರೆಡ್ ಟನ್ ವರೆಗೂ ಲಿಫ್ಟ್ ಆಗುತ್ತೆ.
ಹಾಂ ಹಾಂ ಹಾಂ
ಹೈವೇ ಕಂಪ್ನಿಯವ್ರದ್ದು ಹೆವಿ ಟನ್ನೇಜ್ ಲಿಫ್ಟ್ ಮಾಡುತ್ತೆ.
ಹಾಂ
ಇದಕ್ಕೋಸ್ಕರ ಹೈವೇ ಟ್ರಿಪ್ಪರ್ ಅಂಡ್ ಟೇಲರ್ ಗಾಡಿ ಅಂತಾರೆ ಇದಕ್ಕೆ.
ಸಿಗ್ನಾ ಗಾಡೀಲಿ ಎಲ್ಲ ಅಷ್ಟೇ ಬರೋದಾ, ಏನು ಬೇರೆ ಗಾಡಿಗೂ ಬರುತ್ತೆ ಇದು?
ಎಲ್ಲ ಗಾಡಿಗೂ ಬರುತ್ತೆ, ಎಲ್ಲ ಗಾಡಿಗೂ ಬರುತ್ತೆ.
ಹಾಂ
ಅಂದ್ರೆ ಇದು ಕಂಪ್ನಿ ಗಾಡಿ ಅಂದ್ರೆ ಬಂದಿರೋದು, ಬೇರೆಯವ್ರು ಏನಿದೆಯಲ್ಲ ಅದನ್ನ ಅಟ್ರಾಕ್ಷನ್ ಮಾಡಿಸ್ಕೊಂಡಿರ್ತಾರೆ, ಬೇಕಂತೇಳಿ ಟ್ರಿಪ್ಪರ್ ಬೇಕಂತೇಳಿ.
ಹಾಂ ಹಾಂ ಹಾಂ
ಇದಕ್ಕೆ ಕಂಪ್ನಿಯವರೇ ಕೊಟ್ಟಿರೋದು, ಟಾಟಾದವರು.
ಹಾಂ ಇದು ಟಾಟಾದೇ ಬಾಡಿನಾ?
ಹೌದು, ಟಾಟಾನೇ, ಟಾಟಾ ಡಿ ಎಲ್ ಟಿ.
ಹಾಂ, ಅಂದರೆ ಟಾಟಾದವರು ಬಿಲ್ಡ್ ಮಾಡಿ ಕೊಡ್ತಾರಾ?
ಹೌದು ಹೌದು ಹೌದು, ಟಾಟಾ ಡಿ ಎಲ್ ಟಿ ಇದೆ ನೋಡಿ ಇಲ್ಲಿ ಮೇಲೆ, Tata D L T.
ಹಾಂ
W ಬಂದು ಸರ್ ಇದು ಸಿಕ್ಸ್ಟಿ ಲೀಟರ್ ಕೆಪಾಸಿಟಿ.
ಹಾಂ ಹಾಂ
ಹಾಂ ಹಿಡಿತೆ ಫಿಫ್ಟಿ ಫೈವ್ ಈ ಥರ ಫುಲ್, ಅಂದರೆ ಫೈವ್ ಲೀಟರ್ಸ್ ಅದ್ರೊಳಗೆ ಇರುತ್ತೆ.
ಹಾಂ
Totally sixty litres capacity sir ಇದು.
ಹಾಂ ನೀವು ಎಷ್ಟು ಲೀ ಎಷ್ಟು ಟ್ರಿಪ್ಪಿಗೆ ಒಮ್ಮೆ ಆ್ಯಡ್ ಬ್ಲೂ ಹಾಕ್ತೀರಾ?
ಸರ್ ನಾವು ಟ್ರಿಪ್ ಮೇಲೆ ಲೆಕ್ಕ, ಅಂದರೆ ನಾವು ಲಾಂಗ್ ಓಡಿಸೋದಲ್ಲ ಜರ್ನಿ, ಹೈದರಾಬಾದು, ಗೋವಾ, ತಮಿಳ್ನಾಡು ಈ ಥರ ನಮ್ಮ ಕಿಲೋಮೀಟರ್ ಡಿಸ್ಟೆನ್ಸ್ ಮೇಲೆ ಅದು ತೊಗೊಳತ್ತೆ ಸರ್.
ಹಾಂ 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 ಡೀಸೆಲ್ ಟ್ಯಾಂಕ್ ಎಷ್ಟು ಲೀಟ್ರ್ ಇದೆ?
ಸರ್ ಇದು ಫ್ಯೂಲ್ ಟ್ಯಾಂಕ್ ಬಂದು ಫೋರ್ ಹಂಡ್ರೆಡ್ ಲೀಟರ್ಸ್ ಫುಲ್ ಟ್ಯಾಂಕ್ ಆಗುತ್ತೆ.
ಹಾಂ ಹಾಂ ಜಾಕ್ ಹೇಗೆ ವರ್ಕ್ ಆಗುತ್ತೆ?
ಜಾಕ್ ಬಂದು ಆ ಕಡೆ ಬಂದು ಲಿಫ್ಟ್ ಮಾಡ್ಬೇಕು ನಾವು.
ಹಾಂ, ಅಂದರೆ ಟ್ರೈಲರ್ ಇಳಿಸುವಾಗ?
ಹಾಂ ಟ್ರೈಲ್ ಓಪನ್ ಮಾಡಕ್ ಬರುತ್ತೆ. ಅಂದ್ರೆ ಇವಾಗ ಟನ್ನೇಜ್ ಗಾಡಿ ಅಲ್ಲ, ಬರಲ್ಲ.
ಹಾಂ
ಎಮ್ ಟಿ ಗಾಡಿಗೆ ಏನಿದೆಯೋ ಇಲ್ಲಿ ಲಾಕ್ ಬರುತ್ತೆ ಸರ್. ಇದು ಇದು ಲಾಕ್ ನಾವು ಈ ತರ ಓಪನ್ ಮಾಡಿಬಿಟ್ಟು ಈ ಸ್ಟ್ಯಾಂಡ್ ಆನ್ ಮಾಡಿಬಿಟ್ರೆ ಆಮೇಲೆ ಹೊರಗಡೆ ತೆಗಿಬೋದು, ಹೊರಗಡೆ ಫ್ರೀ ಆಗ್ಬೋದು, ಸಪ್ರೇಟ್ ಆಗುತ್ತೆ.
ಹಾಂ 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 ಸಪ್ರೇಟ್ ಆಗುತ್ತೆ.
ಹೌದು ಸರ್, ಹೌದು.
ಇದಕ್ಕೆ ಬಲೂನ್ ಇದೆಯಾ ಈ ಎಕ್ಸೆಲ್ಗೆ?
ಇದೆಯಲ್ಲ ಇದೆಯಲ್ಲ ಇದು ಲಿಫ್ಟ್ ಎಕ್ಸಲ್.
ಹಾಂ
ಹಾಂ ಲಿಫ್ಟ್ ಆಗುತ್ತೆ ಇದು.
ಆ ಕಡೆ ಇದೆ, ಲಿಫ್ಟ್ ಆಗುತ್ತೆ.
ಅಂದರೆ ಯಾವ ಥರ ಬಲೂನ್ ಇದೆ? ಸಿಂಗಲ್ ಬಲೂನ್ ಇದೆ, ಡಬಲ್ ಬಲೂನ್ ಇದೆ?
ಡಬಲ್ ಬಲೂನ್ ಇದು.
ಇದಕ್ಕೆ ಯಾವ ಎಕ್ಸೆಲ್ ಅಂತಾರೆ?
ಸರ್, ಟೈಲರ್ ಎಕ್ಸೆಲ್ ಇದು.
ಹಾಂ ಹಾಂ ಹಾಂ
Front axle, second axle, third axle, totally five axle ಏನು ಬರುತ್ತಲ್ಲ ಅದು ಇಂಜಿನ್ ಬರೋದು.
ಹಾಂ
First axle, crown axle, lift axle, second axle, third axle, totally five axle ಬರುತ್ತೆ ಎಲ್ಲದು.
ಹಾಂ ಹಾಂ ಇದಕ್ಕೆ ಬಲೂನ್ ಬರಲ್ಲಲ್ಲ?
ಇದಕ್ಕೆ ಬರಲ್ಲ ಸರ್, ಪಾಟಸೇ ಬರೋದು.
ಹಾಂ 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 ಡೆಮ್ ಎಕ್ಸೆಲ್ಲಿಗೆ ಬಲೂನ್ ಬರುತ್ತಾ?
ಇದು ಎರಡು ಏನಿದೆಯಲ್ಲ ಪಾಟನೇ ವರ್ಕ್ ಆಗೋದು, ಬಲೂನ್ ಎಲ್ಲ ಬರಲ್ಲ ಇದಕ್ಕೆ. ಇಲ್ಲ ಇಲ್ಲ ಇಲ್ಲ, ಇದಕ್ಕೂ ಬಂದ್ಬಿಟ್ಟು ಕಂಪ್ನಿಯವ್ರದ್ದೇ ಬರೋದು.
ಹಾಂ
ಹ್ಞೂ ಬ್ಲೇಡ್ಸ್ಗಳೇ ಬರ್ತವೆ.
ಹಾಂ ಅದಕ್ಕೂ ಯಾವುದು ಬಲೂನ್ ಬರಲ್ಲ?
ಬರಲ್ಲ ಬರಲ್ಲ ಬರಲ್ಲ. ಇದು ಸ್ಪೇರ್ ವೀಲು, ಏರ್ ಟ್ಯಾಂಕ್ ಬರುತ್ತೆ, ಡಬಲ್ ಬ್ಯಾಟ್ರೀಸು ಇಲ್ಲೇ ಇರುತ್ತೆ.
ಹಾಂ, ಇವಾಗ B S six phase two ಅಲ್ಲಿ ಓಪನ್ ಆಗಿ ಇಂಜಿನ್ ಬಿಡ್ತಾ ಇದ್ದಾರೆ, ಇದು ಒಳ್ಳೇದೇ? ಮೊದಲು ಪ್ಯಾಕ್ ಆಗಿ ಬಿಡ್ತಿರೋದು ಒಳ್ಳೇದಾ?
ಇದೇ ಒಳ್ಳೇದು, ಇದೇ ಒಳ್ಳೇದು.
ಯಾಕೆ?
ಇವಾಗ ಏನಾದ್ರು ಬಿಟ್ಟು ಬಿಡ್ತಾರಲ್ಲ ಹೊಸದಾಗಿ, ಅದೆಲ್ಲ ಚೆನ್ನಾಗಿ ಆಗಲ್ಲ.
ಹಾಂ,
ಯಾಕಂದರೆ ಟೈಲರಿ ಒಳಗೆ ಸೇಕಿಂಗ್ ಜಾಸ್ತಿ ಆಗುತ್ತೆ. ಹಿಂಗಾಗಿ ಇದೇ ಒಳ್ಳೇದು, ಇದೇ ಮಾಡಲಿ ಚೆನ್ನಾಗಿದೆ.
ಏನು?
ಅಣ್ಣ, ನಾವು ಇವಾಗ ಮೈನ್ಸ್ ತೊಗೊಂಡ್ ಬರ್ತಾ ಇದ್ದೀವಿ, ಪಣಜಿ ಹೋಗ್ತಾ ಇದ್ದೀವಿ.
ಹಾಂ ಹಾಂ ಎಲ್ಲಿಂದ ಲೋಡ್ ಮಾಡಿದಿರಿ?
ನಾವು ಚಿತ್ರದುರ್ಗ
ಹಾಂ, ಅಂದರೆ ನೀವು ಹೊಸಪೇಟೆಯಿಂದ ಲೋಡ್ ಮಾಡಲ್ವಾ?
ಅಲ್ಲಿಂದನೂ ಬರ್ತೀವಿ. ಇವಾಗ ನಾವು ರಿಟರ್ನ್ ಹೈದರಾಬಾದಿಂದ ಹೋಗಿರೋದಲ್ಲ ಈಗ ಸಿರಾಗೆ, ಸಿರಾ ಅನ್ಲೋಡ್ ಮಾಡಿಬಿಟ್ಟು ರಿಟರ್ನು ಅಲ್ಲಿಂದ ಮೈನ್ಸ್ ಹಾಕೊಂಡು ಇವಾಗ ಹೊಂಟಿದ್ದೀವಿ ಗೋವಾ ಅಂತ.
ಹಾಂ ಹಾಂ ಎಲ್ಲಿಗೆ?
ಹಾಂ, ವೇದನ್ ಸ್ಟೀಲ್ ಅನ್ಲೋಡಿಂಗ್ ಪಾಯಿಂಟ್.
ಮಾಮೂಲಾಗಿ ಅದೇ ಓಡಿಸ್ತಿರೋದಾ?
ಹೌದು ಹೌದು ಹೌದು,
ಅಲ್ಲಿಂದ ಏನು ಲೋಡ್ ಮಾಡ್ತೀರಿ?
ಅಲ್ಲಿಂದ ಸಿಗುತ್ತೆ, ಸ್ಟೀಲೇ ಸಿಗೋದು.
ಹಾಂ, ಟ್ರೈಲರಿಗೆ ಸ್ಟೀಲ್ ಲೋಡ್ ಆಗುತ್ತಾ?
ಹೌದು, ಆಗುತ್ತೆ ಆಗುತ್ತೆ.
ಹೊರಗಡೆ ಬರಲ್ವಾ?
ಇಲ್ಲ, ಹೊರಗಡೆ ಅಂತಂದರೆ ನಾವು ಇದಕ್ಕೆ ಹೋಗ್ತೀವಿ, ಆರ್ಬರಿಗೆ ಹೋಗ್ತೀವಿ, ಎನ್ ಪಿ ಟಿ ಗೋವಾ ಹೋಗ್ತೀವಿ.
ಹಾಂ ಹಾಂ
ಜೀಪ್ಸಮ್ಮು, ಕೋಕು ಈ ಥರ ಚಾರ್ ಪಾಯಿಂಟ್ಸ್ ಲೋಡ್ ಆಗುತ್ತೆ.
ಎಲ್ಲಿಗೆ ಲೋಡ್ ಆಗುತ್ತೆ?
ಅದು ರಿಟರ್ನು ಚೆನ್ನೈ, ಹೈದರಾಬಾದ್, ಕರ್ನಾಟಕ ಈ ಥರ ಲೋಡ್ ಆಗುತ್ತೆ.
ಹಾಂ ಹಾಂ ಅಂದರೆ ಟನ್ನಿಗೆಲ್ಲ ಎಷ್ಟಿರುತ್ತೆ?
ಅದು ರೇಟ್ ಎಲ್ಲ ಅಷ್ಟು ನಮ್ಗೆ ಕನ್ಫರ್ಮ್ ಆಗಿ ಗೊತ್ತಿರಲ್ಲ, ಆಫೀಸ್ನವ್ರಿಗೆ ಗೊತ್ತಿರುತ್ತೆ.
ಹಾಂ ಹಾಂ
ನಾವು ಮಾತ್ರ ಟಿಪ್ ಮಾಡೋದು ಮಾತ್ರ.
ಹಾಂ ಮಂತಿಗೆ ಎಷ್ಟು ಟ್ರಿಪ್ ಆಗುತ್ತೆ?
ಮಂತ್ಲಿ ಆಗುತ್ತೆ ರೌಂಡ್ ಫಿಗರು. ನಾವು ಲಾಂಗ್ ಓಡಿಸೋದಲ್ಲ, ತಿಂಗಳಿಗೆ ಏಳು ಅಥವಾ ಎಂಟು ಟ್ರಿಪ್ ರೌಂಡಿಂಗ್ ಆಗೇ ಆಗುತ್ತೆ.
ಹಾಂ ಹಾಂ ಲಾಂಗ್ ಅಂದರೆ ಎಷ್ಟು ಲಾಂಗ್ ಹೋಗ್ತೀರಿ?
ಹೋಗ್ತೀವಿ ಸಾವಿರದ ಇನ್ನೂರು ಕಿಲೋಮೀಟ್ರು, ಸಾವಿರದ ಐನೂರು ಕಿಲೋಮೀಟ್ರು, ಸಾವಿರ ಕಿಲೋಮೀಟ್ರು.
ಅಂದರೆ ಎಲ್ಲಿ ಮಟ್ಟ ಹೋಗ್ತೀರಿ ಊರು?
ನಾವು ನಾವು ಹೋಗ್ತಾ ಇರೋದು ಚೆನ್ನೈ ಅಥವಾ ಹೈದರಾಬಾದ್, ಆಂಧ್ರ, ತೆಲಂಗಾಣ, ಕರ್ನಾಟಕ, ಇಷ್ಟು.
ಹಾಂ ಹಾಂ ಜಾಸ್ತಿಯಾಗಿ ಯಾವ ಲೈನಲ್ಲಿ ಓಡಿಸೋದು?
ನಾವು ಇದೇ ಲೈನೇ. ಇವಾಗ ಏನಿದೆ ಇದೇ ರೂಟೀನ್ ಆಗ್ತಿರ್ತೈತಿ.
ಹಾಂ, ಟ್ರೈಲರಲ್ಲಿ ನಿಮಗೆ ವರ್ಕೌಟ್ ಆಗುತ್ತಾ?
ಆಗುತ್ತೆ ಆಗುತ್ತೆ ಆಗುತ್ತೆ.
ಇದಕ್ಕೂ ಮೊದಲು ನೀವು ಯಾವ ಗಾಡಿ ಮೇಲಿದ್ರಿ?
ನಾವು ಓಡಿಸ್ತಾ ಇರೋದು ಸುಮಾರು ಒಂದು ಹನ್ನೆರಡು ಹದಿಮೂರು ವರ್ಷ ಆಯಿತು, ಟೈಲರನ್ನೇ ಓಡಿಸ್ತಾ ಇದೀವಿ.
ಹಾಂ, ಟ್ರೈಲರೇ ಓಡಿಸ್ತಿದ್ದೀರಾ?
ಹೌದು ಹೌದು ಹೌದು.
ಇದಕ್ಕೂ ಮೊದಲೇ ಯಾವ ಕಂಪ್ನಿ ಗಾಡೀಲಿದ್ರಿ? ಅಂದರೆ ಟಾಟಾನೋ, ಲೈಲ್ಯಾಂಡು, ಐಷರು?
ನಾವು ಫಸ್ಟು ನಾವು ಟೈಲರ್ ಚಾರ್ಜ್ ಮಾಡಿದ್ದೆ ಟಾಟಾ.
ಹಾಂ
ಟಾಟಾ ಒಂದು ಐದು ವರ್ಷ ಓಡಿಸ್ತು. ಆಮೇಲೆ ಮಹೇಂದ್ರ ಅವ್ರದ್ದು ಬಂತು, ಅದು ಟೈಲರೇ ಮಹೇಂದ್ರ, ಮಹೇಂದ್ರ ನ್ಯೂ ಸ್ಟಾರ್ ಅಂತ ಬಂತು.
ಹಾಂ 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 ಹಾಂ
ಅದೊಂದು ಎರಡು ವರ್ಷ ಓಡಿಸಿದ್ವಿ. ಆಮೇಲೆ ತಿರ್ಗಾ ಇದೇ ಟಾಟಾ ಗಾಡಿನೇ ಓಡಿಸ್ತಾ ಇರೋದು ತುಂಬ ವರ್ಷದಿಂದ.
ಹಾಂ ನಿಮಗೆ ಟಾಟಾ ಮತ್ತು ಮಹೀಂದ್ರ ಓಡಿಸಿದ್ರಲ್ಲಿ ಯಾವ್ದು ಚೆನ್ನಾಗಿ ಅನಿಸ್ತು?
ನಮಗೆ ಓಡಿಸೋಕೆ ಬಂದು ಎಲ್ಲದೂ ಒಂದೇನೆ ಇರೋದು, ಬಟ್ ಬೆಸ್ಟ್ ಕಂಡೀಷನ್ ಅಂತಂದರೆ ಟಾಟಾನೇ.
ಹಾಂ ಹಾಂ
ಎವ್ರಿ ಟೈಮ್ ಹಿಟ್ ಗಾಡಿ, ಬೇಜಾರಾಗಲ್ಲ, ಏನಾಗಲ್ಲ.
ಹಾಂ
ಏನೋ ಚಿಕ್ಕ ಪುಟ್ಟ ಕೆಲಸಗಳು ಬಂದರೂ ಕೂಡ ಡ್ರೈವರ್ ಹೆಲ್ಪರ್ ಸೇರಿ ಮಾಡಿಕೊಂಡು ಹೋಗುವಂಥ ಒಂದು ವೆಹಿಕಲ್ ಇದು.
ಹಾಂ ಹಾಂ ಮಹೀಂದ್ರ ಆಗಲ್ವಾ?
ಏನು ಬೇಜಾರೇನಿಲ್ಲ, ತೊಂದರೆ ಇಲ್ಲ. ಆ ಥರ ಅದೆಲ್ಲ ಸಿಸ್ಟಮ್ ಕೊಟ್ಟಿಲ್ಲವಲ್ಲ ಮಹೇಂದ್ರ ಒಳಗೆ.
ಹಾಂ
ಎಲ್ಲದಕ್ಕೂ ಎಲಂಕಿ ಈ ಥರದ್ದು ಸ್ಪೇರ್ಸ್ ಇರ್ತವೆ, ಅದೆಲ್ಲ ಕೆಲಸ ನಾವು ಮುಟ್ಟಕ್ಕೆ ಬರಲ್ಲ ಅದು.
ಹಾಂ ಹಾಂ ಇದಕ್ಕೆ ಅಲೇನ್ಕೆ ಇಲ್ವಾ?
ಇಲ್ಲ, ಬರಲ್ಲ, ಇದಕ್ಕೆ ಮಾಮೂಲಾಗೇ ಇರುತ್ತೆ ಇದು.
ಎಲ್ಲ ಸ್ಕ್ರೂ ಸಿಸ್ಟಮ್.
ಹಾಂ, ಎಲ್ಲ ಇರುತ್ತೆ, ನಾವೇ ಮಾಡ್ಕೋಬೋದು.
ಹಾಂ ಡ್ರೈವಿಂಗಲ್ಲಿ ಯಾವ್ದು ಕಂಫರ್ಟ್ ಇದೆ ಗಾಡಿ?
ಕಂಫರ್ಟ್ ಅಂತಂತಂದರೆ ಹೇಳಿರೋದಂತಂದರೆ ಇದು ಟಾಟಾನೇ ಕಂಫರ್ಟ್ ಆಗೋ ಇರೋದು. ಅದು ಅಡ್ಜಸ್ಟ್ಮೆಂಟಿಂಗ್ ಅದ ಇದೆ ಇವಾಗ ಎಲ್ಲ ಥರದ್ದು ಚೆನ್ನಾಗಿ ಕೊಟ್ಟವನೆ.
ಹಾಂ ಹಾಂ ಹಾಂ
ಅದ ಪುಷಿಂಗ್ ಆಗುತ್ತೆ, ಸ್ಟೇಟಿಂಗು ನಾವು ಎಲ್ಲ ಸೆಟ್ಟಿಂಗ್ ಇಟ್ಕೋಬೋದಲ್ಲ, ಇನ್ನು ತೊಂದರೆ ಇಲ್ಲ, ಎಲ್ಲದೂ ಅಡ್ಜಸ್ಟ್ ಆಗುತ್ತೆ.
ಹಾಂ ಹಾಂ ಇದು ಎಷ್ಟು ವರ್ಷದ ಗಾಡಿ?
ಇದು ಒಂದು ವರ್ಷ ಆಯ್ತು ಬಂದು, ಒಂದು ವರ್ಷ ಆಯ್ತು ಬಂದು ಗಾಡಿ.
ಹಾಂ ಇದಕ್ಕೂ ಮೊದಲು ಯಾವ ಗಾಡಿ ಓಡಿಸ್ತಿದ್ರಿ?
ಇದೇ ಟಾಟಾ ಗಾಡಿನೇ ಓಡಿಸ್ತಿದ್ದು ನಾವು.
ಅದು ಸಿಗ್ನಲ್ನೇನಾ?
ಹಾಂ, ಅದು ಸಿಗ್ನಾನೇ, ಡಬಲ್ ಕ್ರೌನ್ ಗಾಡಿ.
ಡಬಲ್ ಕ್ರೌನ್, ಅದು ಡಬಲ್ ಕ್ರೌನ್ ಗಾಡಿ ಓಡಿಸ್ತಿದ್ರಾ?
ಹೌದೌದೌದು,
ನಿಮಗೆ ಡಬಲ್ ಕ್ರೌನ್ ಗಾಡಿ ಇಷ್ಟ ಆಯ್ತಾ, ಸಿಂಗಲ್ ಕ್ರೌನ್ ಗಾಡಿ ಇಷ್ಟ ಆಯ್ತಾ?
ನಮಗೆ ಇಷ್ಟ ಇರೋದೇ ಡಬಲ್ ಕ್ರೌನ್ ಗಾಡಿ.
ಯಾಕೆ, ಅದರಲ್ಲಿ ಏನಿದೆ?
ಅದು ಸುಸ್ತಾಗಲ್ಲ, ಏನೂ ಆಗಲ್ಲ, ಜಂಪ್ ಆಗಲ್ಲ, ಒಳ್ಳೆ ಗಾಡಿ ಅದು.
ಹಾಂ ಹಾಂ ಅಂದರೆ ಯಾವ ಥರ?
ಫಿಫ್ಟಿ ಫಿಫ್ಟಿ ಅಂದರೆ ಒಂಥರ ಕಾರ್ ಥರ ಅದು ಗಾಡಿ.
ಹಾಂ
ಆಫ್ ರೋಡು ಆನ್ ರೋಡು ಯಾವುದೇ ರೋಡ್ ಒಳಗಾದ್ರೂ ಕೂಡ ಗಾಡಿ ಜಬರ್ದಸ್ತ್ ಗಾಡಿ ಅದು, ತುಂಬ ಚೆನ್ನಾಗಿ ಓಡುತ್ತೆ, ಬೇಜಾರೇ ಆಗಲ್ಲ.
ಹಾಂ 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 ಅದರಲ್ಲಿ ಏನು ಡಿಫ್ರೆನ್ಸ್ ಬರುತ್ತೆ ಸಿಂಗಲ್ ಕ್ರೌನಿಗೆ ಮತ್ತು ಡಬಲ್ ಕ್ರೌನಿಗೆ?
ಇದು ಡಿಫ್ರೆನ್ಸ್ ಅಂದರೆ ಅದು ಟನ್ನೇಜ್ ಸ್ವಲ್ಪ ಹೆವಿ ಬರುತ್ತೆ, ಇದಕ್ಕಿಂತ ಐದು ಟನ್ ಎಕ್ಸ್ಟ್ರಾ ಕೊಡ್ತವನೆ.
ಹಾಂ
ಹೊಳ್ಳಿ ಆಫ್ ರೋಡೇ ಇರಲಿ ಆನ್ ರೋಡೇ ಇರಲಿ, ಒಳ್ಳೆ ಗಾಡಿ, ಪಿಕಪ್ ಗಾಡಿ ಮಾತ್ರ.
ಹಾಂ ಹಾಂ ಇದಕ್ಕೆ ಇದಕ್ಕಷ್ಟು ಪಿಕಪ್ ಇಲ್ವಾ?
ಒಳ್ಳೆ ಪಿಕಪ್ ಇದೆ, ಆದರೆ ಸ್ವಲ್ಪ ಜಂಪ್ ಆಗುತ್ತೆ ಇದು ಗಾಡಿ.
ಹ್ಞೂ ಹಾಂ ಸಿಂಗಲ್ ಕ್ರೌನಿಗೆ.
ಹೌದೌದು, ಲಾಂಗ್ ಜರ್ನಿ ಓಡಿಸ್ಬೇಕಾದ್ರೆ ಟೈರ್ಡ್ ಆಗುತ್ತೆ, ಅದೆಲ್ಲ ಟೈರ್ಡ್ ಆಗಲ್ಲ.
ಹಾಂ ಟೈರ್ಡ್ ಅಂದರೆ ಯಾವ ಥರದ್ರಲ್ಲಿ?
ಫೇನ್ ಬ್ಯಾಕ್ ಪೇನ್ ಬರೋದು ಒಂಚೂರು, ಈ ಥರದ್ದೆಲ್ಲ ಪ್ರಾಬ್ಲಮ್ ಬಸ್ ಬರುತ್ತೆ.
ಹಾಂ ಹಾಂ
ಇದಕ್ಕೆ ಬರೋದೇ ಬ್ಯಾಕ್ ಪೇನು ಈ ಗಾಡಿಗೆ.
ಹಾಂ ಸಿಂಗಲ್ ಕ್ರೌನಿಗೆ.
ಸಿಂಗಲ್ ಕ್ರೌನಿಗೆ ಏನಿದೆಯಲ್ಲ, ಇದು ಯಾವುದೇ ಗಾಡಿ ಇರಲಿ, ಯಾವುದೇ any company, Tata, Leyland, Benz, ಯಾವುದೇ ಸಿಂಗಲ್ ಕ್ರೌನ್ ಗಾಡಿಗಳಾದರೆ ಕೂಡ ಬ್ಯಾಕ್ ಪೇನ್ ಬರೋದು ಪಕ್ಕ ಹಂಡ್ರೆಡ್ ಪರ್ಸೆಂಟ್.
ಹಾಂ ಹ್ಞೂ ಹಾಂ ಹಾಂ ಯಾಕೆ ಬರುತ್ತೆ?
ಇದು ಅಂದರೆ ಸೇಕ್ ಆಗುತ್ತಲ್ಲ, ಸೇಕ್ ಆಗುತ್ತೆ.
ಹಾಂ
ಆಫ್ ರೋಡ್ ಒಳಗೆ ಓಡಿಸ್ಬೇಕಾದ್ರೆ ಹಳ್ಳ ಈ ಥರದ್ದೆಲ್ಲ ಇರ್ತವಲ್ಲ, ಸೇಕ್ ಆಗುತ್ತೆ.
ಹಾಂ ಹಾಂ
ಈ ಥರದ್ದು ಸೇಕ್ ಆಗೋ ಥರನೇ ಸ್ವಲ್ಪ ನಮಗೆಲ್ಲ ಸುಸ್ತಾಗತ್ತೆ, ಬ್ಯಾಕ್ ಪೇನ್ ಸ್ವಲ್ಪ ಸ್ಟಾರ್ಟ್ ಆಗುತ್ತೆ.
ಹಾಂ
ತುಂಬ ವರ್ಷ ಗಾಡಿ ಓಡಿಸ್ತಿರ್ತೀವಲ್ಲ, ಲಾಂಗ್ ಓಡೋದು ಓಡಿಸ್ತಿರ್ತೀವಿ, ಏನು ಡೇ ಆ್ಯಂಡ್ ನೈಟು ಸುಸ್ತಾಗತ್ತೆ, ಸ್ವಲ್ಪ ಜಂಪ್ ಆಗುತ್ತೆ.
ಹಾಂ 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 ಡಬಲ್ ಕ್ರೌನಿಗೆ ಆಗಲ್ವಾ?
ಆಗಲ್ಲ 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 ಆಗಲ್ಲ. ನಿಜವಾಗ್ಲೂ ಒಳ್ಳೆ ಗಾಡಿ, ಬಿಟ್ಟು ಬರೋಕ್ಕೆ ಇಷ್ಟ ಇದ್ದಿದ್ದಿಲ್ಲ.
ಇಷ್ಟೇ ಇರಲಿಲ್ಲ. ಹಾಂ
ಆದರೆ ಓನರ್ಗಳು ಗಾಡಿ ಅದು ಸೇಲ್ ಮಾಡಿಬಿಟ್ರು.
ಸೇಲ್ ಮಾಡಿಬಿಟ್ರಾ?
ಹಾಂ, ಐದು ವರ್ಷ ಓಡಿಸ್ಕೊಂಡ್ರು ಅವ್ರು, ಬೇರೆ ಅದರ್ ಬಿಸ್ನೆಸ್ಗೆ ಅವ್ರ ಪರ್ಸ್ನಲ್ ಅವ್ರ ಗಾಡಿ ಸೇಲ್ ಮಾಡಿಬಿಟ್ರು.
ಹಾಂ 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 ಒಂದೇ ಗಾಡಿ ಇತ್ತು ಅವ್ರದ್ದು?
ಇಲ್ಲ, ಸುಮಾರು ಗಾಡಿಗಳಿದ್ವು.
ಹಾಂ ಎಲ್ಲನೂ ಸೇಲ್ ಮಾಡಿಬಿಟ್ರಾ?
ಹೌದೌದೌದೌದು
ಅದು ಮೈನ್ಸ್ ಗಾಡಿನಾಗಿತ್ತಾ?
ಹೌದು, ಅದು ರೊಟೀನ್ ಇದೇನೆಲ್ಲ, ಎಲ್ಲದು ಸೇಮ್ ರೊಟೀನೇ ಇರುತ್ತೆ.
ಹಾಂ ಹಾಂ ನೀವು ಮೈನ್ಸ್ ಗಾಡಿ ಅಷ್ಟೇ ಓಡಿಸೋದಾ?
ಮೈನ್ಸು, ಸ್ಟೀಲ್, ಸಿಮೆಂಟ್ಸು ಎಲ್ಲನೂ.
ಹ್ಞೂ ಹ್ಞೂ
ಅಂದರೆ ಟೈಲರ್ ಗಾಡಿನೇ ಓಡಿಸ್ತಾ ಇರೋದು.
ಹಾಂ ಬೇರೆ ಥರ ಗಾಡಿ ಎಲ್ಲ ಓಡಿಸೋದಲ್ಲ?
ಇಲ್ಲ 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 ಇಲ್ಲ.
ಓನರ್ದು ಎಷ್ಟು ಗಾಡಿ ಇದೆ?
ಸುಮಾರು ನಲ್ವತ್ತು ಗಾಡಿ ಇದೆ.
ನಲ್ವತ್ತು ಗಾಡಿ ಇದೆ.
ಹೌದು.
ಅಂದರೆ ಎಲ್ಲ ಟಾಟಾ ಎಲ್ಲ ಟಾಟಾ ಗಾಡಿನಾ?
ಟಾಟಾ ಅಂದರೆ ಸುಮಾರು ಮೂವತ್ತು ಗಾಡಿಗಳು ಇದ್ದಾವೆ.
ಹಾಂ ಮತ್ತು ಬೇರೆ ಯಾವುದು ಗಾಡಿ ಇದೆ?
ಒಂದು ಹತ್ತು ಬೆಂಚ್ ಗಾಡಿ ಇದ್ದಾವೆ.
ಹಾಂ
ಟೋಟ್ಲಿ ನಲ್ವತ್ತು ಗಾಡಿ ಇದ್ದಾವೆ. ನಮ್ಮದು ಎಂ ಪಿ ಬಿ ಅಂತೇಳಿ, ವರ್ಣಾ ರೋಡ್ ಲೈನ್ಸ್.
ಹಾಂ ಹಾಂ, ಅಂದರೆ ಎಲ್ಲ ಗಾಡಿ ಮೈನ್ಸೇ ಓಡಿಸೋದಾ?
ಕೊಪ್ಪಳ. ಹಾಂ, ಮೈನ್ಸು, ಸ್ಟೀಲು, ಈ ಥರ ಮಾರ್ಕೆಟ್ ಮಾಲು ಅವೆಲ್ಲ ಚಿಕ್ಕ ಗಾಡಿ ಇದಾವಲ್ಲ, ಸಿಕ್ಸ್ಟೀನ್ ವೀಲ್ ವೆಹಿಕಲ್ ಇದಾವೆ.
ಹಾಂ ಹಾಂ
ಸಿಕ್ಸ್ಟೀನ್ ವೀಲ್ ಬಗ್ಗೆ ನಿಮ್ಗೆ ಗೊತ್ತೇ ಇದೆ ಆಲ್ರೆಡಿ.
ಹಾಂ ಹೌದು,
ಹಾಂ, ಹೀಗಾಗಿ ಅವೆಲ್ಲ ಮಾರ್ಕೆಟ್ ಮಾಲ್ ಓಡಿಸ್ತವೆ, ಸ್ವಲ್ಪ ಎಲ್ಲ ಲೈನ್ ಮೇಲೆ ಸುಡ್ತಾ ಇರ್ತವೆ. ಇವು ಟೇಲರ್ ಗಾಡಿ ಬಂದ್ಬಿಟ್ಟು ಎರಡೇ ಇರೋದು, ಆ ಎರಡೇ ತಂದಿರೋದು.
ಎರಡೇ. ಸ್ಯಾಲ್ರಿ ಯಾವ ಥರ ಸಿಗುತ್ತೆ?
ಸ್ಯಾಲ್ರಿ ಅಷ್ಟೇ ಮಾಮೂಲಾಗಿ ಎಲ್ಲ ಗಾಡಿ ಅಷ್ಟೇ ಸಿಗುತ್ತೆ.
ಹಾಂ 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 ನಿಮಗೆ ಎಂಟ್ರಿನಾ?
ಟ್ರಿಪ್ ಮೇಲೆ ಸ್ಯಾಲ್ರಿ ಇರುತ್ತಲ್ಲ, ಹೀಗಾಗಿ ಸಿಗುತ್ತೆ. ಪರ್ಸೆಂಟೇಜ್ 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 ಹತ್ತು ಪರ್ಸೆಂಟೇಜು, ಹನ್ನೆರಡು ಪರ್ಸೆಂಟೇಜ್ ಈ ಥರ ಬರುತ್ತೆ.
ಅಂದರೆ ಎಷ್ಟು ಪರ್ಸೆಂಟೇಜ್ ಇರುತ್ತೆ? ಹಾಂ, ಅಂದರೆ ಇವಾಗ ನಿಮ್ಗೆ ಎಷ್ಟು ಸಿಗ್ತಾ ಇದೆ?
ಇವಾಗ ನಮಗೆ ಈ ಕಂಪ್ನಿಯೊಳಗೆ ಹತ್ತು ಪರ್ಸೆಂಟೇಜ್ ಸಿಗೋದು.
ಹಾಂ, ಹತ್ತು ಪರ್ಸೆಂಟ್.
ಬೇರೆ ಕಡೆ ಎಲ್ಲ ಹನ್ನೆರಡು ಪರ್ಸೆಂಟೇಜು, ಇಲ್ಲಿ ಹತ್ತು ಪರ್ಸೆಂಟೇಜ್ ಸಿಗುತ್ತೆ.
ಹಾಂ ಹಾಂ
ಅಂದರೆ ಒಳ್ಳೆ ಕಂಪ್ನಿ, ಕಂಪ್ನಿ ಬಗ್ಗೆ ಎರಡು ಮಾತಿಲ್ಲ.
ಹಾಂ
ಓನರ್ ಬಂದ್ಬಿಟ್ಟು ಮೈಲಾರಪ್ಪ ಅಂತೇಳಿ ಕೊಪ್ಪಳದವರು.
ಹಾಂ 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 ಚೆನ್ನಾಗಿದೆ.
ಹಾಂ, ಚೆನ್ನಾಗಿದೆ ಗಾಡಿ. ಹೌದೌದು, ಕಂಪ್ನಿ ಚೆನ್ನಾಗಿದೆ.
ಹಾಂ
ಮಂಗಳೂರು, ಕೃಷ್ಣಪಟ್ಟಣಮು, ಚೆನ್ನೈ, ಹೈದ್ರಾಬಾದು, ಆಲ್ ಕರ್ನಾಟಕ ಈ ಥರ ಓಡುತ್ತೆ ಗಾಡಿ.
ಹಾಂ ಹಾಂ ಎಲ್ಲ ಕಡೆನೂ ಹೋಗ್ತೀರಾ?
ಹೌದೌದು,
ಟ್ರೈಲರಿಗೆ ಎಲ್ಲ ಕಡೆ ಲೋಡ್ ಸಿಗತ್ತಾ?
ಸಿಗತ್ತೆ ಸಿಗುತ್ತೆ ಸಿಗುತ್ತೆ.
ಹಾಂ, ಆದರೆ ಟಿಪ್ಪರ್ ಟ್ರೈಲರಿಗೆ ಸಿಗೋದು ಕಡಿಮೆ ಅಂತಾರಲ್ಲ.
ಇಲ್ಲ, ಮಾಮೂಲಿಯಾಗಿ ಅಂದ್ರೇನು ಅದು ಇರುತ್ತೆ. ಕಂಪ್ನಿ ಹೇಗಿರುತ್ತಲ್ಲ, ಕಂಪ್ನಿ ಕಾಂಟ್ಯಾಕ್ಟ್ ಚೆನ್ನಾಗಿರುತ್ತೆ.
ಹ್ಞೂ
ಹೀಗಾಗಿ ಒಳ್ಳೆ ಕಂಪ್ನಿ ಅಲ್ಲ, ಹೀಗಾಗಿ ಲೋಡ್ಗಳು ಸಿಕ್ಕೇ ಸಿಗ್ತವೆ.
ಹಾಂ, ಅಂದರೆ ಟಿಪ್ಪರ್ ಟ್ರೈಲರ್ ಆದರೂ ಲೋಡ್ ಕೊಟ್ಟೇ ಕೊಡ್ತಾರೆ.
ಹೌದೌದು, ಕೊಡ್ತಾರೆ ಕೊಡ್ತಾರೆ.
ಹಾಂ, ಬಾಡಿ ಟ್ರೈಲರಿಗೆ ಅಷ್ಟೇ ಅಲ್ಲ.
ಇಲ್ಲ ಇಲ್ಲ ಇಲ್ಲ,
ಹಾಂ, ಈ ಗಾಡಿ ಒಂದು ಮಂತಿಗೆ ಎಷ್ಟು ಪ್ರಾಫಿಟ್ ಮಾಡ್ಬೋದು?
ಮಾಡ್ಬೋದು. ಒಂದು ಎರಡೂವರೆಯಿಂದ ಮೂರು ಲಕ್ಷ ಆಗುತ್ತೆ.
ಹ್ಞೂ ಹಾಂ, ಮಂತಿಗೆ.
ಹಾಂ ಹೌದೌದು, ಒಂದು ತಿಂಗಳಿಗೆ ಎರಡೂವರೆ ಲಕ್ಷ ರಿಪೋರ್ಟ್ ಕನ್ಫರ್ಮ್ ಹಾಗೇ ಆಗುತ್ತೆ.
ಹಾಂ, ಅಂದರೆ ಹಾಂ, ಕನ್ಫರ್ಮ್ ಆಗೇ ಆಗುತ್ತೆ. ಹಾಂ, ಒಂದು ಟ್ರಿಪ್ಪಿಗೆ ಎಷ್ಟಾಗ್ಬೋದು?
ಒಂದು ಟ್ರಿಪ್ಗೆ ಆಗ್ಬೋದು ಸರ್, ರೌಂಡಿಂಗ್ ಸೇರಿ ಒಂದು ಫಾರ್ಟಿ ತೌಸಂಡ್ ಇಷ್ಟು ಉಳಿದೇ ಉಳಿಯುತ್ತೆ. ಹೌದು, ಮೈಲೇಜ್ ಇದು ಟೂ ಪಾಯಿಂಟ್ ಫೈವ್ ಬರುತ್ತೆ,
ಹಾಂ, ಈ ಗಾಡಿ ಮೈಲೇಜ್ ಎಷ್ಟು ಬರುತ್ತೆ? ಹಾಂ, ಘಾಟಲ್ಲಿ ಎಷ್ಟು ಬರುತ್ತೆ?
two point three, two point two ಬರುತ್ತೆ.
ಟೂ ಪಾಯಿಂಟ್ ತ್ರೀ ಅಂದರೆ ಎಷ್ಟೇ ಘಾಟಿದ್ರೂ ಅಷ್ಟೇ ಬರುತ್ತಾ?
ಹೌದೌದೌದು, two point three, two point four ಈ ಥರ ಬಂದೇ ಬರುತ್ತೆ.
ಹಾಂ, ಸಿಕ್ಸ್ಟೀನ್ ವೀಲಿಗೆ ಇದಕ್ಕೇನು ಮೈಲೇಜಲ್ಲಿ ಏನು ವ್ಯತ್ಯಾಸನೇ ಇಲ್ವಾ?
ಹೌದೌದು, ಸೇಮೇ ಬರೋದು, ಸೇಮೇ. ಹತ್ತು ಲೀಟ್ರ್ ಅಷ್ಟೇ ಡಿಫ್ರೆನ್ಸ್ ಆಗೋದು.
ಹಾಂ
ಸಿಕ್ಸ್ಟೀನ್ ವೀಲ್ ಟಾಟಾದವ್ರು ಏನಿದೆಯಲ್ಲ ಆ ಗಾಡಿ ಈ ಗಾಡಿ ಕಂಪ್ಯಾರಿಸನ್ ಮಾಡಿಕೊಂಡ್ರೆ ಬರೋದು ಸೇಮೇ ಮೈಲೇಜ್ ಬರೋದು.
ಹಾಂ ಹಾಂ ಯಾವ್ದು ಸಿಕ್ಸ್ಟೀನ್ ವೀಲಿಗೆ ಮತ್ತು ಟ್ರೈಲರಿಗೆ?
ಹೌದೌದು, ಸೇಮ್ ಮೈಲೇಜೇ ಬರ್ತಾ ಇದೆ. ಬೇಸ್ ಸಿಕ್ಸ್ ಒಳಗೆ ಏನಿದೆಲ್ಲ ಸೇಮ್ ಬರ್ತಾ ಇದೆ.
ಹಾಂ
ಬೇಸ್ ಫೋರ್ ಬಿಫೋರ್ ಇತ್ತಲ್ಲ, ಅದು ಟೂ ಬರ್ತಿತ್ತು, ಇದು ಸ್ವಲ್ಪ ಜಾಸ್ತಿನೇ ಬರುತ್ತೆ ಬರುತ್ತೆ.
ಹಾಂ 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 ಡಬಲ್ ಕ್ರೌನಿಗೆ ಎಷ್ಟು ಬರುತ್ತೆ?
ಅದು ಸೇಮ್ ಮೈಲೇಜ್, ಮೈಲೇಜ್ ಡ್ರಾಪೇ ಇಲ್ಲ, ಅಷ್ಟೇ ಬರೋದು, ಅಷ್ಟೇ ಅಷ್ಟೇ ಬರೋದು, ಅಷ್ಟೇ ಸರ್ ಬರೋದು.
ಅಷ್ಟೇ ಮೈಲೇಜ್ ಬರೋದು ಅಷ್ಟೇ. ಹಾಂ, ಅಂದರೆ ಇದಕ್ಕೆ ಎಷ್ಟು ಕೆಪಾಸಿಟಿ ಇದೆ?
ಇದಕ್ಕೆ ಬಂದ್ಬಿಟ್ಟು ಫಾರ್ಟಿ ಟೂ ಕೊಟ್ಟಿದ್ದವ್ರಿ.
ಹಾಂ,
Totally
fifty five.
fifty five fifty five five hundred totally R C.
ಹಾಂ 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 ಅಂದರೆ ನೀವು ಓವರ್ಲೋಡೆಲ್ಲ ಹಾಕ್ತೀರಾ?
ಇಲ್ಲ ಇಲ್ಲ ಇಲ್ಲ, ಪಾಸಿಂಗೇ ಓಡಿಸೋದು.
ಮೈನ್ಸ್ ಓವರ್ಲೋಡು ಕೊಡಲ್ವಾ?
ಇಲ್ಲ ಇಲ್ಲ, ಕೊಡಲ್ಲ ಅಲ್ಲ, ಅದು ಗೌರ್ಮೆಂಟ್ ಮೆಟೀರಿಯಲ್ ಅಲ್ಲ, ಕೊಡಲ್ಲ, ಪರ್ಮನೆಂಟ್ ಇರುತ್ತೆ, ಯಾವುದೂ ಓವರ್ಲೋಡ್ ಇಲ್ಲ.
ಹಾಂ, ಯಾವುದು ಓವರ್ಲೋಡ್ ಇಲ್ಲ.
ಹೌದೌದು, ಔಟ್ ಆಫ್ ಸ್ಟೇಟ್ ಅಡ್ಡಾಡುತ್ತಲ್ಲ, ಬಾರ್ಡ್ರ್ ಹೋಗೆಲ್ಲ ಸಮಸ್ಯೆ ಆಗುತ್ತೆ, ಹಿಂಗಾಗೆಲ್ಲ ಪಾಸಿಂಗೇ ಓಡಿಸೋದು.
ಹಾಂ ಹ್ಞೂ ಹ್ಞೂ
ಆಲ್ಮೋಸ್ಟ್ಲಿ ಎಲ್ಲ ಪಾಸಿಂಗೇ ಓಡಿಸೋದು ಲೈನ್ ಗಾಡಿಯವರು.
ಹಾಂ ಹಾಂ ಅಂದರೆ ಟನ್ನಿಗೆ ಎಷ್ಟಿರುತ್ತೆ?
ಹೌದೌದು. ಟರ್ನಿಂಗ್ ಬಂದ್ಬಿಟ್ಟು ಇರುತ್ತೆ ಸಾವಿರದ ನಾಲ್ನೂರು, ಸಾವಿರದ ಮುನ್ನೂರು ಈ ಥರ.
ಹಾಂ, ಎಲ್ಲಿ ಗೋವಾಗ?
ಹೌದು, ಗೋವಾ.
ಹಾಂ, ಚೆನ್ನೈ ಕಡೆ ಆದರೆ?
ಅಲ್ಲಿ ಸಾವಿರದ ಇನ್ನೂರು, ಸಾವಿರದ ಮುನ್ನೂರು ಈ ಥರ ಇರುತ್ತೆ.
ಹಾಂ ಹಾಂ, ಮೈನ್ಸ್ ಚಾಲು ಆಗಲೇ ಇರುತ್ತಾ?
ಇಲ್ಲ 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 ಇಲ್ಲ, ಅದು ಗೌರ್ಮೆಂಟು ಲೀಸ್ ಕೊಟ್ಟಿರ್ತಾರಲ್ಲ ಅವ್ರಿಗೆ, ಅದಕ್ಕೆ ಪರ್ಮಿಟ್ ಅಂತ ಇರುತ್ತೆ.
ಹಾಂ ಹಾಂ ಹಾಂ
ಹಾಂ, ಅದ್ರ ಮೇಲೆ ಡಿಫ್ರೆನ್ಸು
ಹಾಂ, ಯಾವ್ಯಾವ ಟೈಮಲ್ಲಿ ಆಫ್ ಆಗುತ್ತೆ?
ಹೇಳೋಕ್ಕಾಗಲ್ಲ, ಅದೆಲ್ಲ ಗೌರ್ಮೆಂಟ್ ಇಶ್ಯೂ ಅಲ್ಲ, ಅದು ನಮ್ಗೆ ಗೊತ್ತಿರಲ್ಲ.
ಹಾಂ ಹಾಂ, ಆಫ್ ಆದರೆ ಏನು ಮಾಡ್ತೀರಿ?
ಏನಿಲ್ಲ, ತಿರ್ಗಾ ಬೇರೆ ಮೆಟೀರಿಯಲ್ ಇರುತ್ತಲ್ಲ, ಅದು ಓಡಿಸ್ತಿರ್ತೀವಿ.
ಹಾಂ, ಟ್ರೈಲರಲ್ಲೇ ಬೇರೆ ಮೆಟೀರಿಯಲ್ ಓಡಿಸ್ತಿರ್ತೀರಿ, ನಿಲ್ಸಲ್ಲ?
ಹೌದು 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 ಹೌದು. ಇಲ್ಲ ಇಲ್ಲ, ನಿಲ್ಸಲ್ಲ ನಿಲ್ಸಲ್ಲ.
ಹಾಂ, ಅಂದರೆ ಟ್ರೈಲರ್ ನೀವು ಮೈನ್ಸ್ಗೋಸ್ಕರನೇ ತಂದಿರೋದಲ್ಲ?
ಹೌದು, ಇಲ್ಲ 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 ಇಲ್ಲ, ಅದಕ್ಕಂತಲೇ ತಂದೆ ಅಲ್ಲ.
ಹಾಂ ಹಾಂ ಹ್ಞೂ
ನಮ್ಮ ಕಂಪ್ನಿ ಒಳಗೆ ಏನಿದೆಯಲ್ಲ, ಸ ಓನ್ ಟ್ರಾನ್ಸ್ಪೋರ್ಟ್ ಇದೆ ಅದು.
ಹ್ಞೂ
ನಮ್ಮದು ವರ್ಣಾ ರೋಡ್ ಲೈನ್ಸ್ ಅಂತೇಳಿ ಬಂದು ಕೊಪ್ಪಳದೊಳಗೆ ಅವರು ಸುಮಾರು ಟ್ರಾನ್ಸ್ಪೋರ್ಟಿಂಗ್ಸ್ ಮಾಡ್ತಾರಲ್ಲ, ಹೀಗಾಗಿ ಸುತ್ತಾಡ್ತವೆ ಆ ಕಡೆ ಈ ಕಡೆ.
ಹಾಂ ಹಾಂ,
ಸ್ಟೀಲು, ಸ್ಪಂಜು, ಫಿಗ್ ಐರನು ಈ ಥರ ಎಲ್ಲ ಸಿಮೆಂಟು ಓಡ್ತಿರ್ತವೆ ಗಾಡಿ.
ಟ್ರೈಲರಿಗೆ ತಕ್ಷಣ ಲೋಡ್ ಸೆಟ್ ಆಗಲ್ಲ ಅಂತ ನಿಜನಾ?
ಇಲ್ಲ ಅಂದ್ರೇನು ತುಂಬ ಜಾಸ್ತಿ ಇಲ್ಲ ಇರಲ್ಲ ಟೇಲರು, ಒಂದು ಅಥವಾ ಎರಡು ಇದ್ದೇ ಇರ್ತವೆ.
ಹಾಂ
ಮಾಮೂಲಾಗಿ ಸಿಕ್ಕೇ ಸಿಗ್ತಾವೆ, ಅದಕ್ಕೇನು ಬೇಜಾರಿಲ್ಲ.
ಹಾಂ,
ಇಲ್ಲ, ಒಂದಿನ ಇವಾಗ ಮಳೆ ತುಂಬ ಬೀಳೋದು ಕಾರಣಲಿಂತ್ರ ಒಂದಿನ ಅಥವಾ ಎರಡು ದಿನ ಈ ಥರ ಹಾಲ್ಟ್ ಅನಿವಾರ್ಯತೆ ಆಗ್ತಿರ್ತೈತಿ, ಅದಕ್ಕೇನು ಮಾಡೋಕೆ ಬರಲ್ಲ ಸರ್.
ಹಾಲ್ಟ್ ಆಗುತ್ತೆ. ಹಾಂ ಹಾಂ, ಇದಕ್ಕೆ ಗೇರ್ ಎಷ್ಟಿದೆ?
ಇದಕ್ಕೆ ಗೇರ್ ಬಂದ್ಬಿಟ್ಟು ಸರ್ ಟೋಟ್ಲಿ ಏನಿದೆಯಲ್ಲ ಹತ್ತು ಗೇರ್ ಬರುತ್ತೆ, ಅಂದರೆ ಡಬಲ್ ಶಿಫ್ಟು, ಟೆನ್ ಸ್ಪೀಡು.
ಹಾಂ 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 ಹ್ಞೂ, ಅಂದರೆ ಸೇಮ್ ನಾರ್ಮಲ್ ಆಗಿ ಏನು ಸಿಕ್ಸ್ಟೀನ್ ವೀಲಲ್ಲಿ ಇದೆ ಅದೇ ಗೇರ್ ಬಾಕ್ಸು ಇದಕ್ಕೆ ಕೊಟ್ಟಿದ್ದಾನೆ ಅಂದರೆ.
ಹೌದು ಹೌದು ಹೌದು, ಅದೇ ಗೇರ್ ಬಾಕ್ಸೇ ಇರೋದು ಇದಕ್ಕೆ.
ಹಾಂ ಹಾಂ ಹಾಂ, ಇದಕ್ಕೆ ಎ ಸಿ ಇದೆಯಾ?
ಟೋಟ್ಲಿ ಟೆನ್ ಸ್ಪೀಡ್ಸ್. ಇಲ್ಲ ಇಲ್ಲ ಇಲ್ಲ, ನಾನ್ ಎ ಸಿ ಗಾಡಿದು.
ಹಾಂ ಹಾಂ
ಆದರೆ ಇದು ಸೆಕೆಂಡ್ ಮಾಡಲ್ ಬಂದು, ಅದು ಫಸ್ಟ್ ಮಾಡಲ್ ಬರುತ್ತೆ. ಎ ಸಿ ಕ್ಯಾಬಿನ್ ಇದೆಯಲ್ಲ, ಅದು ಫಸ್ಟ್ ಮಾಡಲ್.
ಹಾಂ ಹಾಂ ಹಾಂ, ಎ ಸಿ ಕ್ಯಾಬಿನಿಗೆ ನಾನ್ ಎ ಸಿ ಕ್ಯಾಬಿನಿಗೆ ಏನಾದರೂ ಸೇಫ್ಟಿಯಲ್ಲಿ ಏನಾದರೂ ಡಿಫ್ರೆನ್ಸ್ ಇದೆಯಾ?
ಇದು ನಾನ್ ಎ ಸಿ ಗಾಡಿ ಅಲ್ಲ, ಬರಲ್ಲ. ಇಲ್ಲ ಇಲ್ಲ, ಎಲ್ಲ ಸೇಮೇ ಬರೋದು, ಸೇಮೇ, ಎಲ್ಲಿ ಫರ್ಕ್ ಇರಲ್ಲ.
ಹಾಂ, ಎಲ್ಲಿ ಫರಕ್ ಇರಲ್ಲ.
ಇಲ್ಲ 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 ಇಲ್ಲ,
ಡಿಫ್ರೆನ್ಸ್ ಅಂದರೆ ಎ ಸಿ ಇರುತ್ತೆ, ಅದಕ್ಕೆ ಎ ಸಿ ಇರಲ್ಲ ಅಷ್ಟೇ.
ಅಷ್ಟೇ ಡಿಫ್ರೆನ್ಸು.
ಹಾಂ, ನಿಮಗೆ ಪ್ರತಿ ಟ್ರಿಪ್ಪಿಗೆ ಪೊಲೀಸ್ ಖರ್ಚೆಲ್ಲ ಎಷ್ಟಾಗುತ್ತೆ?
ಅದು ಮಾಮೂಲಿಯಾಗಿ ಇದ್ದೇ ಇರುತ್ತೆ, ಅದು ಮಾಮೂಲಿಯಾಗಿ ಇದ್ದೇ ಇರುತ್ತೆ.
ಹಾಂ ಹಾಂ
ಅಲ್ಲಿ ಇಷ್ಟು ಕೊಟ್ಟಿವಿ, ಇಲ್ಲಿ ಇಷ್ಟು ಕೊಟ್ಟಿವಿ ಅಂತ ಬರಲ್ಲಲ್ಲ, ಅದು ಮಾಮೂಲಿಯಾಗಿ ಇದ್ದೇ ಇರುತ್ತೆ, ಎಲ್ರಿಗೂ ಗೊತ್ತು.
ಹಾಂ
ಹಾಂ, ಇರುತ್ತೆ ಅದು.
ಹಾಂ, ಮಾಮೂಲು ಅಂದರೆ ಎಷ್ಟೇ ಇರುತ್ತೆ?
ನಾವು ಟ್ರಿಪ್ ಲೇಖ ಹೊಳಿ ಲಾಂಗ್ ಡಿಸ್ಟೆನ್ಸ್ ಮೇಲೆ ಕವರೇಜಿಂಗ್ ಆಗುತ್ತೆ. R T O, police, tax, tolls ಎಲ್ಲದು ಮಾಮೂಲಿಯಾಗಿ ಎಲ್ಲ ವೆಹಿಕಲ್ಗಳಿಗೂ ಏನು ಬರುತ್ತೆ ಅದೇ ಥರನೇ ಬರುತ್ತೆ.
ಹಾಂ, ಒಂದು ಟ್ರಿಪ್ಪಿಗೆ ಬಾಡಿಗೆ ಎಷ್ಟಾಗುತ್ತೆ ಚಿತ್ರದುರ್ಗದಿಂದ ಗೋವಾಕ್ಕೆ?
ಅರವತ್ತು ಸಾವಿರ ಆಗುತ್ತೆ, ಹದಿನೈದು ನೂರು ರೂಪಾಯಿ ಟನ್ನು, ಅರವತ್ತು ಸಾವಿರ ಆಗುತ್ತೆ.
ಅರವತ್ತು ಸಾವಿರ. ಅಂದರೆ ನಿಮಗೆ ಫ್ಯೂಚರಲ್ಲಿ ಸ್ವಂತ ಗಾಡಿ ಮಾಡಬೇಕಂತ ಪ್ಲ್ಯಾನ್ ಇದೆಯಾ?
ಹೌದು ಸರ್, ಇದೆ ಇದೆ.
ಹಾಂ
ಟಾಟಾ ಗಾಡಿನೇ ಮಾಡೋದು, ಟಾಲರ್ ಗಾಡಿನೇ ಮಾಡ್ತೀವಿ, ಟಾಲರ್ ಗಾಡಿನೇ ಮಾಡೋದು.
ಹ್ಞೂ ಹಾಂ
ಇದು ಮಾಡೋದು ದೇವ್ರ ಇಚ್ಛೆ, ನಮ್ಮ ಕೈ ಒಳಗೆ ಏನಿಲ್ಲ.
ಹಾಂ
ತಾಯಿ ಹಾಂ ಅನ್ನದಾನೇಶ್ವರಿ ಕೊಡವಳು ಅಣ್ಣ. ಡ್ರೈವಿಂಗ್ ಲೈಫ್ ಬ್ಯೂಟಿಫುಲ್ ಅಣ್ಣ.
ಹಾಂ
ಹಾಂ, ನಿಮ್ಗೆ ಗೊತ್ತಲ್ಲ ಮಾಮೂಲಾಗಿ driving life is best but no rest, ಇಷ್ಟೇನೆ ಇರೋದು.
ಹಾಂ
ಒಳ್ಳೆ ಲೈಫು ಅಷ್ಟೇ, ತುಂಬಾ ಕಷ್ಟ ಇದೆ, ಅಷ್ಟೇ ಬ್ಯೂಟಿಫುಲ್ ಆಗಿದೆ
ಹಾಂ ಹಾಂ, ಕಷ್ಟ ಅಂದರೆ ಯಾವ ಥರ ಕಷ್ಟ ಬರುತ್ತೆ ನಿಮಗೆ?
ಇರುತ್ತಣ್ಣ.
ಡೇ ನೈಟ್ ಗಾಡಿ ಓಡಿಸ್ತಿರ್ತೀವಿ, ಸುಮಾರು ಆಕ್ಸಿಡೆಂಟ್ಗಳು ಆಗ್ತಿರ್ತವೆ, ರೋಡ್ ಜಾಮ್ ಆಗ್ತಿರ್ತದೆ, ಮಳೆ ಹುಯ್ತಿರ್ತದೆ, ಊಟ ಸಿಗಲ್ಲ, ನೀರು ಸಿಗಲ್ಲ, ಇದೆಲ್ಲ ಬೇಜಾರು, ಇದಕ್ಕೆ ಕಷ್ಟ ಅನ್ನೋದು.
ಹ್ಞೂ ಹಾಂ ಹಾಂ ಅದಕ್ಕೆ ಕಷ್ಟ.
ಒಳ್ಳೆ ಟೈಮು ತುಂಬ ಚೆನ್ನಾಗಿರುತ್ತೆ, ಒಮ್ಮೆ ಜಲ್ದಿ ಬೇಗ ಕ್ವಿಕ್ ಅನ್ಲೋಡ್ ಆಗೋದು, ಲೋಡ್ ಆಗೋದು, ಈ ಥರ ಟ್ರಿಪ್ ಓಡಾಡಿಸೋದು, ಒಳ್ಳೆ ಮಳೆ ಬರ್ತಿರ್ತದೆ, ಗಾಳಿ ಇರುತ್ತೆ.
ಹಾಂ, ಟ್ರಿಪ್ ಜಾಸ್ತಿ ಆಗೋದು.
ಹೌದು, ಎಲ್ಲ ತುಂಬ ಚೆನ್ನಾಗಿದೆ. Driving life is best, but no rest. All the best.